ಹಾಯ್ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Tech Dot Kannadiga YouTube channel. ಇವತ್ತಿನ ಒಂದು ಇನ್ಫಾರ್ಮೇಶನ್ ಬಂದ್ಬಿಟ್ಟು ನಿಮ್ಮ instagram ಪ್ರೊಫೈಲ್ಗೆ ಇಟ್ಟಿರೋ ಹಳೆಯ ಪಾಸ್ವರ್ಡ್ ನೀವು ಮರ್ತೋಗಿದ್ದೀರಾ ಅಂತಂದ್ರೆ ಪಾಸ್ವರ್ಡ್ನ ನೀವು ಯಾವ ರೀತಿ ರೀಸೆಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹೇಳೋಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಕೊಟ್ಟು ವಿಡಿಯೋನ ನೋಡ್ತಾ ಇದ್ದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನಿಮ್ಮ ಒಂದು instagram ಪ್ರೊಫೈಲ್ನ ಪಾಸ್ವರ್ಡ್ ನೀವು ಯಾವ ರೀತಿ ನೀವು ರೀಸೆಟ್ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಮೊದಲು ನೀವು ನಿಮ್ಮ instagram ಒಂದು ಪ್ರೊಫೈಲ್ಗೆ ವಿಸಿಟ್ ಕೊಡಬೇಕಾಗುತ್ತೆ. ವಿಸಿಟ್ ಕೊಟ್ಟಾದ್ಮೇಲೆ ನೀವು ಇಲ್ಲಿ ಮೇಲೆ ನೋಡ್ತಾ ಇರ್ಬೋದು, ನೀವು 3 ಅಂಡರ್ಲೈನ್ ಇರುತ್ತೆ ಅಲ್ಲಿ, ಅದನ್ನ ನೋಡ್ಕೊಂಡು ನೀವು ಮೇಲೆ ಮೂಲೆಯಲ್ಲಿ ಇರುತ್ತೆ, ಅದನ್ನ ನೋಡ್ಕೊಂಡು ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಇಲ್ಲಿ ಅಕೌಂಟ್ಸ್ ಅಂಡ್ ಪ್ರೈವಸಿ ಅಂತ ಬರುತ್ತೆ, ಸಾರಿ ಸೆಟ್ಟಿಂಗ್ಸ್ ಅಂಡ್ ಪ್ರೈವಸಿ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಅಕೌಂಟ್ ಸೆಂಟರ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ನೇ ಆಪ್ಷನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು ಪ್ರೊಫೈಲ್ಸು, ಶೇರಿಂಗ್ ಅಕ್ರಾಸ್ ಪ್ರೊಫೈಲ್ಸು ಮತ್ತೆ ಲಾಗಿನ್ ವಿತ್ ಅಕೌಂಟ್ಸ್ ಅಂತ ಬರುತ್ತೆ. ಅವು ಯಾವ ಆಪ್ಷನ್ಗಳು ಕ್ಲಿಕ್ ಮಾಡಕ್ಕೆ ಹೋಗ್ಬೇಡಿ. ಪಾಸ್ವರ್ಡ್ ಅಂಡ್ ಸೆಕ್ಯೂರಿಟಿ ಅಂತ ಐತಲ್ಲ, ಅದೊಂದು ಪಾಸ್ವರ್ಡ್ ಅಂಡ್ ಸೆಕ್ಯೂರಿಟಿ ಒಂದು ಆಪ್ಷನ್ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು ಫಸ್ಟ್ನೇ ಆಪ್ಷನ್ ಚೇಂಜ್ ಪಾಸ್ವರ್ಡ್ ಅಂತ ಬರುತ್ತೆ. ಚೇಂಜ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಮ instagram ಪ್ರೊಫೈಲ್ ಇಲ್ಲಿ ಶೋ ಆಗ್ತಾ ಇರುತ್ತೆ. ನೀವು ಯಾವ ಒಂದು instagramಗೆ ನೀವು ಪಾಸ್ವರ್ಡ್ನ ರೀಸೆಟ್ ಮಾಡ್ಬೇಕಂತಿದ್ರೆ ಆ ಒಂದು instagram ಪ್ರೊಫೈಲ್ ನೀವು ಚಾಯ್ಸ್ ಮಾಡ್ಕೊಳ್ಳಿ. ನಾನು ಒಂದು ನನ್ನ instagram ಪ್ರೊಫೈಲ್ ನಾನು ಚಾಯ್ಸ್ ಮಾಡ್ಕೋತಿದ್ದೀನಿ. ನೆಕ್ಸ್ಟ್ ನಿಮಗೆ ಇಲ್ಲಿ current password, new password, retype new password ಅಂತ ಕೇಳುತ್ತೆ. ಸೊ ಆ ಒಂದು ಯಾವ ಆಪ್ಷನ್ ಅಲ್ಲೂ ನೀವು ಪಾಸ್ವರ್ಡ್ ನಿಮಗೆ ನೆನಪಿತ್ತು ಅಂತಂದ್ರೆ ಪಾಸ್ವರ್ಡ್ನ ರೀಸೆಟ್ ಮಾಡ್ಕೋಬೇಕಂದ್ರೆ ಈ ರೀತಿ ರೀಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ನೀವು ಹಳೆಯ ಪಾಸ್ವರ್ಡ್ ನೀವು ಏನಾದರೂ ಮರ್ತೋಗಿದ್ದೀರಾ ಅಂತಂದ್ರೆ ನೀವು ಇಲ್ಲಿ ಕೆಳಗಡೆ ಫರ್ಗೆಟನ್ your password ಅಂತ ಬರುತ್ತೆ, ಆ ಒಂದು ಆಪ್ಷನ್ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಒಂದು ಮೇಲ್ ಅನ್ನೋದು ಹೋಗುತ್ತೆ ನಿಮ್ಮ ಜಿಮೇಲ್ಗೆ. ನೀವು ನಿಮ್ಮ instagram ಪ್ರೊಫೈಲ್ಗೆ ಏನು ಕೊಟ್ಟಿರ್ತೀರಾ ನೀವು ಲಾಗಿನ್ ಆಗ್ಬೇಕಾರೆ ಆ ಒಂದು ಜಿಮೇಲ್ಗೆ ನಿಮಗೆ ಒಂದು ಮೇಲ್ ಅನ್ನೋದು ಹೋಗಿರುತ್ತೆ instagram ಅವ್ರ ಕಡೆಯಿಂದ ರೀಸೆಟ್ ಪಾಸ್ವರ್ಡ್ ಅಂತ. ನೆಕ್ಸ್ಟ್ ನೀವು ನಿಮ್ಮ ಜಿಮೇಲ್ ಒಂದು ಆ್ಯಪ್ಗೆ ಹೋಗಿ, ಆ್ಯಪ್ಗೆ ಹೋಗಿದ ತಕ್ಷಣ ನೀವು ಯಾವ ಜಿಮೇಲ್ನ ಕೊಟ್ಟಿರ್ತೀರಾ ಆ ಒಂದು ಜಿಮೇಲಲ್ಲಿ instagram ಕಡೆಯವ್ರು ಕಳಿಸಿರೋದು ಒಂದು ರೀಸೆಟ್ ಪಾಸ್ವರ್ಡ್ ಒಂದು ಮೇಲ್ ಬಂದಿರುತ್ತೆ. ನೋಡ್ತಾ ಇರ್ಬೋದು, ನನಗೆ ಇಲ್ಲಿ ಮೇಲ್ ಬಂದಿದೆ, ಟೈಮಿಂಗ್ ಕೂಡ ನೋಡ್ತಾ ಇರ್ಬೋದು. ನೆಕ್ಸ್ಟ್ ನೀವು ಇಲ್ಲಿ ರೀಸೆಟ್ ಪಾಸ್ವರ್ಡ್ ಅಂತ ಬರುತ್ತೆ ಬ್ಲೂ ಒಂದು ಇದರಲ್ಲಿ ಲೇಬಲಲ್ಲಿ. ಸೊ ಅದನ್ನ ಕ್ಲಿಕ್ ಮಾಡಿ. ರೀಸೆಟ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿ ಆದ್ಮೇಲೆ ನಿಮ್ಗೆ ಇಲ್ಲಿ ಪಾಸ್ವರ್ಡ್ನ ರೀಸೆಟ್ ಮಾಡೋಕೆ ಕೇಳುತ್ತೆ. ಕ್ರಿಯೇಟ್ ಎ ನ್ಯೂ ಪಾಸ್ವರ್ಡ್ ಮತ್ತೆ ಎಂಟರ್ your new password ಅಂತ ಕೇಳುತ್ತೆ. ಇಲ್ಲಿ ನೀವೇನೀಗ ನೀವು ಅಂದ್ರೆ ಇವಾಗ ಏನ್ ಇಡ್ತಿರ್ತೀರ ಆ ಒಂದು ಪಾಸ್ವರ್ಡ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಪಾಸ್ವರ್ಡ್ನ ಎಲ್ಲನೂ ಎಂಟರ್ ಮಾಡಿ ಅದಾದ್ಮೇಲೆ ನೆಕ್ಸ್ಟ್ ಡನ್ ಅಂತ ಕೊಡಿ, ನಿಮ್ಮ ಪಾಸ್ವರ್ಡ್ ರೀಸೆಟ್ ಆಗಿರುತ್ತೆ. ಮತ್ತೆ ನೀವು instagramಗೆ ಮೇನ್ instagram ನೀವು ಒಂದು ಪ್ರೊಫೈಲ್ಗೆ ವಿಸಿಟ್ ಕೊಟ್ಟ ತಕ್ಷಣ ಅಲ್ಲಿ ನಿಮ್ಮ ಅಕೌಂಟ್ ಲಾಗೌಟ್ ಆಗಿರುತ್ತೆ. ಈ ಒಂದು ಪಾಸ್ವರ್ಡ್ ಈಗ ಏನು ಇಟ್ಟಿರ್ತೀರ ಆ ಒಂದು ಪಾಸ್ವರ್ಡ್ನ ಎಂಟರ್ ಮಾಡಿಬಿಟ್ಟು ನಿಮ್ಮ ಅಕೌಂಟ್ನ ಲಾಗಿನ್ ಮಾಡ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಒಂದು ಇನ್ಫಾರ್ಮೇಷನು, ನಿಮ್ಮ ಪ್ರೊಫೈಲ್ಗೆ ಯಾವ ರೀತಿ ಪಾಸ್ವರ್ಡ್ನ ರೀಸೆಟ್ ಮಾಡ್ಕೊಳ್ಳೋದು ಅಂತ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ತಿಳ್ಕೊತೀನಿ. ಇದೇ ರೀತಿ ಟೆಕ್ನಾಲಜಿ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ಮತ್ತೊಂದ್ಸರಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪಕ್ಕದಲ್ಲಿರುವ ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಿಮ್ಮ ಅನಿಸಿಕೆನ ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಯಾವುದೇ ನಿಮಗೆ ಏನಾದರೂ ಡೌಟ್ಸ್ಗಳಿದ್ರೆ ಕಾಮೆಂಟ್ ಮೇಲೆ ಕಾಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.